ಹಾ ಬ್ರದರ್, ನಿಮ್ಮ ಹೆಸರು?
ನಿಂಗರಾಜಣ್ಣ.
ಲಿಂಗರಾಜ್ ಅಂತ. ಈಗ ಅವ್ರು ಹೇಳಿದ್ರು ಹೋರಿ ಬಗ್ಗೆ ಎಲ್ಲ ಹೇಳಿದ್ರು, ಅವ್ನು ಹೇಳಿರೋದು ಆ ಕಡೆ ಇದೆ ಅಣ್ಣ. ಬಟ್ ಇಷ್ಟು ನಿಮಿಷದಲ್ಲಿ ನೀವು ವಿಡಿಯೋ ನೋಡಿ ನಾನು ಏನೋ ಒಂದು ಹೇಳ್ತೀನಿ ಲಕ್ಷ್ಮಣನ್ ಬಗ್ಗೆ ಅಂತ ಅಂದ್ರೆ ಏನ್ ಹೇಳ್ತೀರಾ?
ಈಗ ಊರು ಅಂದ್ಮೇಲೆ ಅಣ್ಣ ದ್ವೇಷ ಸರ್ ಇರ್ತಾರ, ಫ್ರೆಂಡ್ಶಿಪ್ ಇರ್ತೈತಿ, ಎಲ್ಲ ಇರ್ತೈತಣ್ಣ. ನಾವು ಇನ್ನೊಂದು ಬಸವಣ್ಣ ದ್ವೇಷ ಮಾಡಕ್ಕೆ ಹೋಗಲ್ಲ ಅಣ್ಣ.
ಹ್ಮ್ ಹ್ಮ್
ಅದು ಬಸವಣ್ಣ ಮೇಲೆ ಬಸವಣ್ಣ ಮೇಲೆ ಇದ್ರಣ್ಣ ನಾವು ಒಟ್ಟ ದ್ವೇಷ ಮಾಡಕ್ಕೆ ಹೋಗಲ್ಲ. ಅವ್ರಾಗಲೇ ದ್ವೇಷ ಮಾಡಿದ್ರೆ ಮಾಡಲಿ ಅಣ್ಣ, ನಾವು ಅದು ಮುಂದೆ ನೋಡ್ತೀವಣ್ಣ.
ಹ್ಮ್ ಹ್ಮ್ ಪ್ರೀತಿ ಕಟ್ಟಿದೀವಿ, ಪ್ರೀತಿ ಬೆಳೆಸ್ಕೊಂಡು ಹೋಗೋಣ ಅಂತ.
ಹಾಂ, ದ್ವೇಷ ಮಾಡ್ಕೊಂತ ಹೋರಿ ಕಟ್ಟಿಲ್ಲ ಅಣ್ಣ ನಾವು.
ಹಾ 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 ಅದೇ ಪ್ರೀತಿ ಕಟ್ಟಿದೀವಿ, ಪ್ರೀತಿ ಮಾಡ್ಕೊಂಡು ಹೋಗೋಣ.
ಹಾಂ, ಪ್ರೀತಿಗಾಗಿ ಹೋರಿ ಕಟ್ಟಿದ್ದಣ್ಣ, ಪ್ರೀತಿ ಅಭಿಮಾನಕ್ಕಾಗಿ ಮುಂದೆ ಮಾಡ್ತೇವಣ್ಣ ಇನ್ನು ಮುಂದೆ.
ಹ್ಮ್ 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 ಈಗ ನಾನು ಹೇಳ್ತಿರೋದಷ್ಟೇ, ಹಾವೇರಿಲಿ ಎಷ್ಟೋ ಎತ್ತುಗಳು ಇವತ್ತು ಹೆಸರು ಮಾಡ್ಕೊಂಡಿದ್ದಾವೆ.
ಹಾಂ
ಶಿಕಾರಿಪುರ ಆ ಸೈಡ್ ಬಂದಾಗ ಆ ಕಡೆ ಕೆಲವೊಂದು ಎತ್ತುಗಳು ಮಾಡ್ಕೊಂಡಿದ್ದಾವೆ. ಪರ್ಟಿಕ್ಯುಲರ್ ಆಗಿ ನಾನು ಗದಗ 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 ಅಂತ ಮೆನ್ಷನ್ ಮಾಡ್ತಿರೋದು ಇದೇ ಉದ್ದೇಶಕ್ಕೆ.
ಹಾಂ,
ಈಗ ನೀವು ಹೇಳಿ, ಗದಗದಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಡಿಸ್ಟಿಕ್ ಇಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಡಿಸ್ಟಿಕ್ಕಿಂದ ತುಂಬ ಸಪೋರ್ಟ್.
ಲಕ್ಷ್ಮಣ ಅಂತ ಈ ಕಡೆ ನಿಲ್ಸ್ಬಿಟ್ಟಿದ್ದೀರಾ, ಗದಗ ಜಿಲ್ಲೆ ಫುಲ್ ಈ ಕಡೆ ನಿಂತಿದೆ. ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಜಿಲ್ಲೆಗೂ ಲಕ್ಷ್ಮಣಂಗೂ ಹೋರಿ ಹಬ್ಬದಲ್ಲಿ?
ಈಗ ಹೋರಿ ಹಬ್ಬದಲ್ಲಿ ಹೋರಿ ಹಬ್ಬ ಅಂದ್ರೆ ಅಣ್ಣ ಇಲ್ಲಿ ನಮ್ಮ ಜನಕ್ಕೆ ಏನ್ರ ಒಟ್ಟ ಗೊತ್ತಿಲ್ಲ ಅಣ್ಣ ಹೋರಿ ಹಬ್ಬದ ಬಗ್ಗೆ. ಹೋರಿ ಹಬ್ಬದ ಬಗ್ಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಮುಂದಿನ ದಿನದಲ್ಲಿ ನಾವು ಹಬ್ಬ ಮಾಡ್ಬೋದು ಅಂತ ನಿರೀಕ್ಷೆ ಇಟ್ಕೊಂಡೇವಣ್ಣ, ಮುಂದೆ ಮಾಡ್ಕೊಂತ ಅನ್ಕೊಂಡೇವಣ್ಣ, ಮುಂದೆ ಮಾಡ್ತೇವಣ್ಣ.
ಮಾಡ್ತೀರಾ?
ಹಾಂ ಅಣ್ಣ, ಹೋರಿ ಹಬ್ಬದ ಗದಗ ಜಿಲ್ಲೆ ಜನ ಸ್ವಲ್ಪ ಸಪೋರ್ಟ್ ಬೇಕಣ್ಣ, ಸಪೋರ್ಟ್ ಮಾಡಿದ್ರೆ ಮುಂದೆ ಮಾಡ್ತೇವಣ್ಣ ಹಬ್ಬ.
ಮಾಡ್ ಮಾಡ್ತೀರಾ?
ಹಾಂ, ಮಾಡ್ತೇವಣ್ಣ.
ಬ್ರದರ್, ನಿಮ್ಮ ಹೆಸರು?
ಅಭಿ ಅಂತಂದಣ.
ಅಭಿ ಅಂತ. ನಾನು ಅದೇ ಪ್ರಶ್ನೆ ಕೇಳೋದು ಬ್ರದರ್, ಏಕೆಂದ್ರೆ ಇವತ್ತು ನಿಮ್ಮ ಕೆಲ್ಸಗಳು ತುಂಬಾ ಇರ್ತವೆ, ಅವನೇನೋ ಬಿಟ್ಟು ಬಂದಿರ್ತೀರ, ಅಷ್ಟು ಬಿಟ್ಟು ಬರೋ ಅಂಥದ್ದು ಏನೋ ಒಂದು ಕೊಟ್ಟಿದೆ ಲಕ್ಷ್ಮಣ ಅಂತ ಅಂದ್ರೆ ಏನ್ ಕೊಟ್ಟಿರ್ಬೋದು ಬ್ರದರ್ ನಿಮಗೆ ಪರ್ಟಿಕ್ಯುಲರ್ ಆಗಿ ನಿಮಗೆ? ಯಾಕೆ ಅಂದ್ರೆ ನೀವೀಗ ನಿಮ್ಮ ಹುಡುಗರು ನೋಡಿ ಬಂದಿಲ್ಲ ಅಥವಾ ಏನೋ ಬಂದಿಲ್ಲ, ಹುಡುಗರು ನೋಡಿ ಬಂದದ್ದು ಬೇರೆ ಆಗುತ್ತೆ. ಈಗ ಹೋರಿ ನೋಡಿ ಬಂದಿದ್ದೀರಾ ಇವತ್ತು ಪರ್ಟಿಕ್ಯುಲರ್ ಆಗಿ, ಯಾಕೆ ಅನ್ ಅಷ್ಟು ಬರಬೇಕು ಅಥವಾ ನನ್ನ ಲಕ್ಷ್ಮಣ ಇವತ್ತು ಹೋಗ್ತಿದೆ ಅಂತ ಅನ್ಸುತ್ತೆ ಅನ್ನೋದಾದ್ರೆ ನಿಮ್ಮ ಮನ್ಸಲ್ಲಿ ಯಾಕೆ ಅಂತ?
ಅದು ಒಂಥರ ನಮ್ಗೇನೋ ಒಂದು ಖುಷಿ. ಆ ಹೋರಿ ನಾವು ನೋಡಿದಾಗಲಿ, ನಾವು ಅದ್ರ ಬಗ್ಗೆ ಕೇಳಿದಾಗಲಿ, ನಾವು ಮುಂಚೆಗೆ ಆಲ್ಮೋಸ್ಟ್ ಇವರು ನಮ್ಮ ಮುತ್ತಣ್ಣ, ನಮ್ಮ ರಮೇಶ್ ಆಗಲಿ, ಇವರೆಲ್ಲ ಇದ್ರ ಬಗ್ಗೆ ಭಾಳ ಹೇಳ್ತಿದ್ರು ನಮ್ಗೆ. ಅಣ್ಣ ಹೋರಿ ಹಂಗೈತಣ್ಣ, ಈ ಹೋರಿ ಹಿಂಗೈತಿ, ತಗೊಳ್ಳೋಣ ಮಾಡೋಣ ಅಂತಿದ್ರು. ಆಯ್ತಪ್ಪ ನೋಡೋಣ ತಗೋರಿ ಅಂತಂದು ನಿಮ್ಗೆ ಏನು ಬೇಕು ಸಪೋರ್ಟ್ ಮಾಡ್ತೀವಿ ಅಂತಂದೇಳಿ ತಗೊಂಡ್ರೆ ಅವ್ರ ಖುಷಿನ ನಮ್ಮ ಖುಷಿ. ಇನ್ನೊಂದು ಇದ್ರ ಬಗ್ಗೆ ಭಾಳ ಹೇಳ್ಬೇಕಂತಂದ್ರೆ ಒಂದ ಮಾತು ಹೇಳ್ತೀನಿ, ಹೋರಿ ನಮ್ಮ ಇಷ್ಟ. ಇದು ನಮ್ಮ ವಿನಾಯಕ ಆಗಲಿ, ನಮ್ಮ ರಮೇಶ್ ಆಗಲಿ, ಮುತ್ತಣ್ಣ ಆಗಲಿ, ಇವ್ರಂದ್ರೆ ನಮಗೆ ಪ್ರಾಣ. ಯಾಕಂದ್ರೆ ನಾನು ಮುಂದೆ ಮಾತು ಹೇಳ್ತೀನಿ, ಹೋರಿ ಅಂದ್ರೆ ನಮ್ಮ ನನ್ನ ಹುಡುಗರ ಪ್ರಾಣ. ನಾನು ಇದ್ರಾಗ ಅಂದ್ರೆ ನನ್ನ ಹುಡುಗರ ಪ್ರಾಣ ಹೋರಿ ಅಂತಂದ್ರೆ. ಇದ್ರ ತನಕ ಆಗಲಿ, ಇದ್ರ ಬಗ್ಗೆ ಕೆಟ್ಟ ಮಾತಾಡೋದಾಗ್ಲಿ, ಇದರಿಂದ ಬಿಫೋರ್ ನಾ ಮುಂಚೆಗೆ ಯಾಕೆ ಹೇಳತ್ತೀನಿ ಅಂದ್ರೆ, ನಾನು ಮಾಡೇ ತೀರಿಸ್ತೇನೆ ಅಣ್ಣ. ನಾ ಈಗ ಏನು ಮಾತಾಡ್ತಿರ್ತೇನಲ್ಲ, ಈ ವಿಡಿಯೋ ಆಲ್ಮೋಸ್ಟ್ ಎಲ್ಲರೂ ನೋಡ್ಬೋದು. ಇದ್ರ ತಂಟೆಗೆ ಬರಬೇಡ್ರಿ ಅಂತಂದು ನಾನು ದಯವಿಟ್ಟು ಈಗ ಕೇಳ್ಕೊತೀನಿ. ಯಾಕಂದ್ರೆ ಇದೊಂದು ನನ್ನ ಅಭಿಪ್ರಾಯ, ಇದೊಂದು ಒಂದೇನೋ ಹುಚ್ಚು ಕಲ್ಪನೆ. ನನ್ನ ಹುಡುಗರಾಗಲಿ ಇದ್ರ ಬಗ್ಗೆ ಒಂದೇನೋ ಪ್ರೀತಿ ಅಭಿಮಾನ, ಇದು ಹಿಂಗ ನಡ್ಕೊಂತ ಹೋಗ್ಬೇಕು, ನಮ್ಮ ಹೆಸರು ಹಿಂಗಿರ್ಬೇಕು. ಮುಂದೆ ಇವರು ನೆಕ್ಸ್ಟ್ ವರ್ಷ ಹಬ್ಬ ಅದು ಆಕ್ಕೇತು ಆಗೋದಿಲ್ಲ ಸೆಕೆಂಡ್ರಿ. ಅದ್ರ ಲಕ್ಷ್ಮಣ್ ಇದ್ದ ಕಡೆ ಲಕ್ಷ್ಮಣನ ಹವಾನ ಇರುತ್ತ, ಅದ್ರ ಹುಡುಗರ ಹವಾನ ಇರುತ್ತ ಎಲ್ಲ ಹಬ್ಬದಾಗ. ಇದು ನಾವು ಈ ಹಬ್ಬಕ್ಕೆ ಹಾಕ್ಬೇಕಂತಂದು ಹಾಕಿ ಹಾಕ್ತೀವಿ. ಈ ಹಬ್ಬಕ್ಕೆ ಮತ್ತೆ ಅವನೋ ಚಾಲೆಂಜ್ ಮಾಡ್ಲಿ, ಏ ನಾನು ಇದನ್ನ ಹಿಡಿದು ತೋರಿಸ್ತೀನಿ, ಇದನ್ನ ಮಾಡ್ತೀನಿ ಅಂತಂದವ ಅವ ಅಖಾಡದಾಗ ಏನ್ರ ಜೇರ್ ಕರ್ತ ನಮ್ಮ ಇವ್ರದ್ದು ಏನ್ರ ಕಂಡ ಅಂತಂದ್ರ ನಮ್ಗೊಂದು ಮನಸ್ತಾಪ ಆಕೈತಿ. ಇವ ನಮ್ಮ ಊರಿ ಬಗ್ಗೆ ಹಿಡಿಲಾರ್ದ ಮಾತಾಡಿದಲ್ಲ ಅಂತ ನಮ್ಗೆ ಏನೋ ಒಂದು ನಾವು ಒಂಥರ ಏನೋ ಹುಡುಗರು ಹುಚ್ಚು ಬುದ್ಧಿ ಕಡ್ದು ಬಿಡ್ತಾರ, ಹೊಡೆದ್ ಬಿಡ್ತಾರ ಅನ್ನೋ ಒಂದು ಇದು. ದಯವಿಟ್ಟು ಏನೋ ಹೇಳ್ತೀನಿ, ಹಿಡಿದ ಮೇಲೆ ನೀ ಶೆಡ್ ಹೊಡೆದು ತೋರಿಸ, ನೀ ನಿಮ್ಮ ಅಪ್ಪನ ಮಗ ಅಂತೀನಿ. ಹಿಡಿಯೋಕ್ಕಿಂತ ಮುಂಚೆ ಕ ಅಂದೆ ಅಂದ್ರೆ ನೀ ನನ್ನ ಮಗ ಅಕ್ಕಿ ಅನ್ನೋ ಇದೊಂದು ಮಾತು ಹೇಳ್ತೀನಿ.
ಬ್ರದರ್, ನಿಮ್ಮ ಹೆಸರು?
ನಮ್ಮ ಹೆಸರು ರಮೇಶ್ ಅಂತಣ್ಣ.
ರಮೇಶ್ ಅಂತ.
ಅಣ್ಣ,
ಯಾಕೆ ಬ್ರದರ್ ಲಕ್ಷ್ಮಣ ಯಾಕೆ ಬೇಕು? ಹೋರಿ ಹಬ್ಬಕ್ಕೆ ಲಕ್ಷ್ಮಣ ಯಾಕೆ ಬೇಕು?
ಇದು ಈ ಹೋರಿ ಹಬ್ಬದ ಲಕ್ಷ್ಮಣ ಅಂದ್ರೆ ಅದ ನಮ್ಮ ಜೀವನ ಇದೆ, ನನ್ನ ಜೀವ. ಇದು ಹೋರಿ ಬರ್ಬೇಕಂದ್ರೆ ನಾವ ಕಾರಣ ಅಣ್ಣ. ನಾವು ಹುಡುಗರು ಅದೀವಿ. ಒಂದು ಎರಡು ದಿನ ಊಟ ಬಿಟ್ಟೇವಣ್ಣ ನಮ್ಮ ಅಣ್ಣಗೆ ಸಂಬಂಧ. ಎರಡು ದಿನ ಊಟ ಬಿಟ್ಟಿವಿ. ಅವತ್ತು ಮರನೇ ದಿನ ಹೋಗಿ ನಮ್ಮ ಅಣ್ಣ ಹೋರಿ ತಗೊಂಡ ಬರೋದು, ಅದು ಎಷ್ಟರ ಆಗ್ಲಿ ಕಿಮ್ಮತ್ ಕಟ್ಟೋದು ಬೇಡ, ಹೋಗಿ ತೊಗೊಂಬರೋಣ ಅಂದ್ರಣ್ಣ. ಹೋಗಿ ಅವತ್ತು ರಾತ್ರಿ ಮುಗಿಸ್ಕೊಂಡು ಅವತ್ತು ಮರನೇ ದಿನ ಮುಗಿಸ್ಕೊಂಡು ಮನೆಗೆ ತೊಗೊಂಬಂದೇವಣ್ಣ.
ತಗೊಂಬಂದ್ರಿ.
ಹಾಂ ಅಣ್ಣ.
ಆ ಒಂದ್ ನಾನು ಹೇಳ್ದೆ ತುಂಬಾ ಹೋರಿಗಳಿದಾವೆ, ಅವು ಹಬ್ಬ ಮಾಡ್ತಿದಾವೆ.
ಅಣ್ಣ
ಅಂಥದ್ರಲ್ಲಿ ನಂದು ಒಂದ್ ಬಿಡ್ಬೇಕು, ನಾನ್ ಏನೋ ಒಂದ್ ಕೊಡ್ಬೇಕು, ಅಥವಾ ಹೋರಿ ಹಬ್ಬಕ್ಕೆ ಯಾಕೆ ಬೇಕು ಅನ್ನೋ ಒಂದು ಪಾಯಿಂಟಿಗೆ ಲಕ್ಷ್ಮಣ ನಿಮ್ಮಿಂದ ಉತ್ತರ ಬರ್ಬೋದಾ?
ಅಣ್ಣ ಇದು ಲಕ್ಷ್ಮಣ ಐತಲ್ಲ ಅಣ್ಣ, ಮುಂದಿನ ವರ್ಷ ಮಾತ್ರ ಬ್ರ್ಯಾಂಡ್ ಕಟ್ತೀವಿ, ಆದ್ರೆ ಏನೋ ಒಂದು ಚೇಂಜ್ ಮಾಡ್ತೇವಣ್ಣ. ಬೇರೆಯವ್ರು ಎಲ್ಲಾರು ಹಬ್ಬ ಮಾಡ್ತಾರಣ್ಣ, ಪಿ ಪಿ ಕಟ್ತಾರ ಮಾಡ್ತಾರ, ಏನೋ ಒಂದು ಚೇಂಜ್ ಮಾಡ್ತೇವಣ್ಣ ಮುಂದಿನ ವರ್ಷ ಅನ್ನೋದ್ರಾಗ.
ಹ್ಮ್ ಹ್ಮ್ ಹ್ಮ್
ಒಟ್ಟು ಲಕ್ಷ್ಮಣ ಅನ್ನೋದ್ರಾಗ ಲಕ್ಷ್ಮಣ ಬಂದ ಅಂದ್ಕೂಡ್ಲೆ ಎಲ್ಲರ ಕಣ್ ಮ್ಯಾಗ ಹೋಗ್ಬೇಕಣ್ಣ, ಆ ತರ ಮಾಡ್ತೀವಿ ಮಾಡ್ತೇವಣ್ಣ, ಖಂಡಿತ ಮಾಡಿ ತೋರಿಸ್ತೇವೆ
ಮಾಡ್ತೀರಾ ಖಂಡಿತ. ಹಾ ಹೇಳಿ ಬ್ರದರ್, ನಿಮ್ಮ ಹೆಸರೇನು ಹೇಳಿ?
ನವೀನ್ ಕುಮಾರ್.
ನವೀನ್ ಕುಮಾರ್ ಅಂತ. ಲಕ್ಷ್ಮಣನ ಹಿಂದೆ ಇವತ್ತು ಏನಕ್ಕೆ ಬಂದಿದ್ದೀರಾ ಅಂತ?
ಲಕ್ಷ್ಮಣ ಅಂದ್ರೆ ನಮ್ಮ ಪ್ರಾಣನ.
ಹ್ಮ್ ಹ್ಮ್
ಅದರಿಂದ ನಾವು ಅದೇವಿ. ಈ ಹೋರಿಯಿಂದ ಮೊನ್ನೆ ಲಾಸ್ಟ್ ಟೈಮ್ ಒಂದು ಕರಿ ಆಗಿತ್ತಣ್ಣ ನಮ್ಮ ಲಕ್ಷ್ಮೇಶ್ವರದಲ್ಲಿ. ಆ ಕರಿ ಒಳಗೂ ಭಾಳ ಸ್ವಲ್ಪ ಗದ್ದಲ ಮಾಡಿತ್ತಣ್ಣ ಈ ಹೋರಿ. ಆ ವಿಚಾರದಾಗ ನಮ್ಮ ಹುಡುಗರು ಎಲ್ಲರೂ ಸೇರಿ ನಮ್ಮ ಹುಡುಗರು ಎಲ್ಲರೂ ಹೋರಿ ತೊಗೊಂಬಂದ್ರಣ್ಣ, ಕಟ್ಟಿದ್ರೆ ಭಾರಿ ಚಂದ ಹಬ್ಬ ಮಾಡಕತ್ತಿತ್ತಣ್ಣ, ಚಲೋ ಐತಣ್ಣ ಹೋರಿ.
ಹ್ಮ್ ಹ್ಮ್ ಅದನ್ನೇ ಬೆಳೆಸ್ಕೊಂಡು ಹೋಗ್ತೆ.
ಹತ್ತು ಹತ್ತಕ್ಕಿಂತ ಒಂದು ಮುತ್ತು ಕಟ್ಟಿದ್ರೆ ಚಲೋ ಅಂತಂದು ಈ ಹೋರಿಗೆ ಸ್ವಲ್ಪ ಅಭಿಮಾನ ಅಣ್ಣ.
ಹ್ಮ್ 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 ಹ್ಮ್
ಈ ಹೋರಿ ಚಲೋ ಐತಣ್ಣ. ಈ ಹೋರಿ ಯಾವಾಗಲೂ ಇವ್ರ ಜೊತೆ ಸಪೋರ್ಟ್ ಇರ್ತಾವ ನಾವು.
ಸಪೋರ್ಟ್ ಇರ್ತೀರ. ಏನೋ ಮಾತಾಡ್ಬೇಕು ಅಂದ್ರಿ, ಮಾತಾಡ್ತೀರಾ?
ಅಣ್ಣ.
ಹಂಗೆ ಮಾತಾಡಿ. ಹಾಂ, ಓಕೆ ಓಕೆ, ಹಂಗೆ ಇರಲಿ. ಹಾಂ.
ಅಣ್ಣ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಗದಗ ಜಿಲ್ಲಾದಾಗ ಫಸ್ಟ್ ಪಿ ಪಿ ಹೊತ್ತು ಹಬ್ಬ ಮಾಡಿದ್ದೆ ನಾವು ಅಣ್ಣ.
ಹ್ಮ್ ಹ್ಮ್
ನಮ್ಮನ್ನ ನೋಡಿ ಬೇಜಾನ್ ಜನ ಹೋರಿ ಕಟ್ಟಿದಾರ ಅಣ್ಣ. ಇದೊಂದು ಹೆಮ್ಮೆ ಐತಣ್ಣ ನಮ್ಗೆ.
ಹ್ಮ್ ಹ್ಮ್
ಇದು ಹೋರಿ ಇಂತ್ರ ಸುಮಾರು ಜನ ನಮ್ಗೆ ಗುರ್ತು ಹಿಡಿತಾರಣ್ಣ.
ಹ್ಮ್ ಹ್ಮ್ ಹ್ಮ್
ಬೇರೆ ಹಳ್ಳಿಗೆ ಹೋಗ್ಲಿ, ಅದಕ್ಕೆ ಡಿ ಜೆ ಹಚ್ಚಿರ್ತಾರಣ್ಣ, ಅಲ್ಲಿ ಹೋದಾಗ ಏ ಲಕ್ಷ್ಮಣ ಹೋರಿ ಹುಡುಗರು ಮಾಲಕರಂತ್ರಿ ನಾವಲ್ಲಣ್ಣ, ಮಾಲಕರು ಇಲ್ಲೆಲ್ಲ ಬಂದಿರಣ್ಣ, ಅವ್ರ ಮಾಲಕರು, ನಾವು ಇದ್ರ ಆಳ್ ಮಕ್ಕಳು ಅಷ್ಟೇ.
ಹ್ಮ್ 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 ಹಾಂ ಹೇಳಿ ಬ್ರದರ್.
ನನ್ನ ಹೆಸರು ಪರ್ಸು ಅಂತಂತು.
ಹಾಂ
ನಾನು ಫಸ್ಟು ಹೋರಿ ಬಗ್ಗೆ ಅಷ್ಟು ಹೋರಿ ಬಗ್ಗೆ ನನಗೆ ಅಷ್ಟೊಂದು ಐಡಿಯಾ ಇದ್ದಿದ್ದಿಲ್ಲ.
ಬ್ರದರ್ ಬ್ರದರ್ ಒಂದು ನಿಮಿಷ ಒಂದು ನಿಮಿಷ ಒಂದು ಸ್ವಲ್ಪ ಸ್ಟಾರ್ಟಿಂಗಿಂದ ಹೇಳ್ತೀರಾ? ಸ್ಟಾರ್ಟಿಂಗ್. ಹ್ಮ್ ಹ್ಮ್
ಫಸ್ಟ್ ಟೈಮ್ ನಮ್ಮ ತಮ್ಮರ ಮನೆಗೆ ಹೋದೆ ನಾನು.
ಹ್ಮ್ ಹ್ಮ್
ಅದು ನೋಡಿ ಏನೋ ಒಂಥರ ಪ್ರೀತಿ ಸ್ಟಾರ್ಟ್ ಆಯ್ತು ನನಗೆ. ಈಗ ಅದು ಮುಟ್ಬೇಕಂದ್ರೆ ಹೆದರೋದಿಲ್ಲ ನಾನು. ಫಸ್ಟ್ ಟೈಮ್ ಹತ್ರ ಹೋಗೋಕ್ಕೆ ಹೆದರ್ತಿದ್ದೆ, ಈಗ ಅದಕ್ಕೆ ಫುಲ್ ದೊಡ್ಡ ಅಭಿಮಾನಿ ಆಗಿಬಿಟ್ಟಿದ್ದೆ ನಾನೀಗ. ಅದ್ರ ಬಗ್ಗೆ ಯಾರಾದರೂ ಮಾತಾಡಿದರೆ ನಾವು ಸಹಿಸ್ಕೊಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹೆಸರು ಮುತ್ತು ಅಂತೇಳಿ.
ಏನು ಹೇಳಿ?
ಮುತ್ತು.
ಮುತ್ತು. ಎಷ್ಟು ಜನ ಇದ್ದೀರಾ?
ಈಗ ನೀವು ನೋಡ್ಕೊಂಡ್ ಬಂದಿದ್ದೀರಾ, ಇಷ್ಟೋ ತನಕ ನೋಡಿದ್ರಿ ಏನೇನ್ ಹೇಳಿದಾರೆ ಏನು ಅಂತ. ನಿಮ್ಗೆ ಯಾಕೆ ಸರ್ ಈ ಪರ್ಟಿಕ್ಯುಲರ್ ಆಗಿ ಲಕ್ಷ್ಮಣ ಅನ್ನೋ ಎತ್ತು ಈಗ ಬಂದಿದ್ದೀರಾ ಅಂತ ಅಂದಾಗ ನಿಮ್ದು ಏನೋ ಒಂದು ಸಪ್ರೇಟ್ ಕೆಲಸ ಇರುತ್ತೆ, ಅದನ್ನ ಬಿಟ್ಟು ಇದಕ್ಕೆ ಬಂದಿದ್ದೀರಾ ಏನೋ ಒಂದು ಮಾಡಿಕೊಡ್ಬೇಕು ಅಂತ. ಯಾಕೆಂದ್ರೆ ಯಾಕೆ ಈ ಪ್ರಶ್ನೆ ಕೇಳ್ತೀನಿ ಅಂದ್ರೆ ಎರಡು ಎರಡೂವರೆ ಸಾವಿರ ಎತ್ತುಗಳಿದಾವೆ ಮಿನಿಮಮ್ ಅಂತ ಅಂದ್ರೆ ನಾನು ಕೇಳ್ತಿರೋದು. ಅಷ್ಟು ಎತ್ತುಗಳಲ್ಲಿ ಇಷ್ಟ ಆಗದೆ ಇರೋದು ಆಗಿರುತ್ತೆ, ನಾನು ಆಗದೆ ಇರೋದು ಅಂತ ಹೇಳ್ತಿಲ್ಲ, ಇದ್ರಲ್ಲಿ ಅಂಥದ್ದು ಏನೋ ಒಂದು ಸ್ಪೆಷಲ್ ಇಷ್ಟ ಆಗಿರುತ್ತೆ, ಏನಾಗಿರ್ಬೋದು ಅಂತ.
ಇದು ನಮ್ಮ ಊರಿಗೆ ಬಂದು ಇವಾಗ ನಾಲ್ಕು ವರ್ಷದ ಮೇಲೆ ಆಯ್ತು ಸರ. ಇದನ್ನ ಮೊದ್ಲು ನಮ್ಮ ಬ್ರದರ್ ಒಬ್ರು ಪ್ರಮೋದ್ ಅಂತೇಳಿ ಅವರು ಇದಕ್ಕೆ ಭಾಳ ಅಭಿಮಾನ ಇತ್ತು. ಅವ್ರಾದ್ಮ್ಯಾಗೆ ಇವು ಮುತ್ತು ಆತು ಎಲ್ಲ ನಮ್ಮ ತಮ್ಮಾರು ಇದ್ರ ಸೇರಿ ಒಂದು ವರ್ಷದಿಂದ ಅದನ್ನ ಆಸೆ ಇಟ್ಕೊಂಡು ತೊಗೊಂಬಂದಾರ. ಇಲ್ಲೇ ಇತ್ತದ, ನಮ್ಮ ಊರಾಗೆ ಇತ್ತು. ಅವಾಗೂ ಇದ್ರ ಮ್ಯಾಗ ಭಾಳ ಪ್ರೀತಿ ಅಭಿಮಾನ ಅವ್ರಿಗಿತ್ತು. ಅವ್ರ ಇದನ್ನ ಮೇಂಟೈನ್ ಮಾಡ್ಕೊಂತ ಅವರೆಲ್ಲನೂ ಇದ್ರದ್ದು ದೇಖರೇಖೆ ಮಾಡೋದಾಲಿ ಎಲ್ಲ ಅದಕ್ಕೆ ಇದು ಮಾಡೋದಾಲಿ ಮಾಡ್ತಿದ್ರು. ಅವರೆಲ್ಲರೂ ಸೇರಿ ಇದನ್ನ ಪ್ರೀತಿಯಿಂದ ತಮ್ಮಂದಾರ. ಅವ್ರ ಹೆಸರು ಇದು ಬೆಳೆಸೈತಿ, ಉಳಿಸೈತಿ, ಇನ್ನೂ ಹೆಚ್ಚಿಗೆ ಮಾಡಲಿ, ಇನ್ನೂ ಹೆಚ್ಚಿನ ಹೆಸರು ಅವ್ರದ್ದು ಗಳಿಸ್ಲಿ, ಎತ್ತು ಇದು ಇನ್ನೂ ಅವ್ರಿಗೆ ಭಾಳ ಕೊಡುಗೆ ಕೊಡೋದೈತಿ ಮುಂದಿನ ದಿನಮಾನದಾಗ ಅಂತೇಳಿ ನಮ್ಮ ಆಸೆ ಅದು.
ಆಸೆ ಇದೆ. ಬ್ರದರ್, ನಿಮ್ಮ ಹೆಸರು?
ವಿನಾಯಕಣ್ಣ.
ವಿನಾಯಕ್ ಅಂತ. ಹೇಳಿ ಬ್ರದರ್, ಲಕ್ಷ್ಮಣನ್ ಬಗ್ಗೆ ಏನೋ ಒಂದು ನನ್ನ ಪರ್ಸನಲ್ ಒಪಿನಿಯನ್ ಹೇಳ್ಕೋಬೇಕು ಅಂದ್ರೆ ಏನ್ ಹೇಳ್ತೀರಾ?
ಏನಿಲ್ಲಣ್ಣ, ಹೋರಿ ಸ್ಪೀಡ್ ಚೆನ್ನಾಗೈತಣ್ಣ, ಅದ್ರ ಹೈಟು ಗಿಟು ಮಸ್ತ್ ಐತಣ್ಣ. ಪಿ ಪಿ ಒಟ್ಟು ಹೊರಕ್ಕೆ ಹೇಳಿ ಮಾಡಿಸಿದಂಥ ಹೋರಣ, ಹಂಗೆ ನಮಗೂ ಇಷ್ಟ ಅಣ್ಣ ಹೋರಿ.
ನಾವು ಚೂಸ್ ಮಾಡು ಬಂದ ತಕ್ಷಣ ಹೇಳ್ಬಿಟ್ವಿ ಪಿ ಪಿ ಎತ್ತುಗಳು ಹಿಂಗಿರ್ಬೇಕು ಮೈಕಟ್ಟಲ್ಲಿ ಅಂತ ನಾವ್ ಹೇಳಿದ್ವಿ.
ಹಾಂ ಆ ಅದು ನೋಡಿ ಇಷ್ಟ ಆಯ್ತಣ್ಣ ನಮ್ಗೆ.
ಆ ಒಂದು ಗುಣಕ್ಕೆ ಇಷ್ಟ ಆಯ್ತಾ ಅಥವಾ ಹಬ್ಬ ನೋಡ್ಕೊಂಬಂದ್ರಿ, ಈಗ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಇದ್ದಾರೆ
ಹಾಂ ಅಣ್ಣ, ಹಾಂ ಅಣ್ಣ. ಸ್ಟಾರ್ಟಿಂಗ್ ಅಣ್ಣ ಅದು ಆ್ಯಕ್ಷನ್ ಮಾಡ್ತಾಣ ಅದ. ಆಮೇಲೆ ಅಂದ್ವಿ ಬೇಡ, ಹೋರಿ ಚೆನ್ನಾಗೈತಿ, ಹೈಟ್ ಗಿಟ್ ಚೆನ್ನಾಗೈತಿ, ಪಿ ಪಿ ಹೊರಗೆ ಕೇಳ್ಬಡಿಸಿದಂಥ ಹೋರಿ, ಪಿ ಪಿ ಕಟ್ಟನ್ರಿ, ಜನ ಬೇಗ ದೌಡ್ ಹೆಸರು ಮಾಡ್ತೈತೆ ಹೋರಿ, ಹಂಗೆ ಪಿ ಪಿ ಕಟ್ಟ ಅಂತ ಕಟ್ಟಿದ್ವಣ.
ಕಟ್ಟಿದ್ರಿ.
ಹಾಂ ಅಣ್ಣ.
ಬೇರೆ ಏನಾದ್ರೂ ಹೇಳೋದು ಹೇಳಿ ಹೇಳ್ಕೋತೀನಿ ಅನ್ನೋದಾದ್ರೆ ಹೇಳ್ಕೋಬಹುದು ಲಕ್ಷ್ಮಣನ್ ಬಗ್ಗೆ ಪ್ರಾಪರ್ ಆಗಿ ಏನಾದ್ರೂ ಹೇಳ್ಕೋಬೇಕು, ಅಥವಾ ನಿಮ್ಮ ಹುಡುಗ್ರ ಬಗ್ಗೆ, ಅಥವಾ ನಿಮ್ಗೆ ಯಾರೋ ಒಬ್ರು ಸಪೋರ್ಟ್ ಮಾಡಿರ್ತಾರೆ, ನಿಮ್ನ ಯಾರೋ ಒಬ್ರು ಗುರ್ತಿಸಿರ್ತಾರೆ, ಅದ್ರ ಬಗ್ಗೆ ಏನಾದ್ರೂ ಹೇಳ್ಕೊಳಂಗಿದ್ರೆ ಹೇಳ್ಕೋಬಹುದು.
ಏನಣ್ಣ, ಹೋರಿ ಹಬ್ಬಕ್ಕೆ ಹೋರಿ ಬಂದ ಮೇಲೆ ಅಣ್ಣ ಮತ್ತೆ ಈಗ ನಮ್ಮನ್ನೆಲ್ಲ ಗುರ್ಸಾಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದರಿಂದ ಇದರಿಂದ ಅಣ್ಣ ನಮ್ಮನ್ನು ಗುರ್ಸಾಗ್ತಾ ಇರೋದಣ್ಣ.
ಗುರ್ತಿಸ್ತಾ ಇದಾರೆ.
ಹಾಂ ಅಣ್ಣ.
ಹ್ಮ್ ಸರಿ ಬ್ರದರ್, ಅವ್ರಿಗೆ ಕೊಡ್ತೀರಾ? ಬನ್ನಿ ಬ್ರದರ್. ಬ್ರದರ್, ನಿಮ್ಮ ಆಟೋದಲ್ಲಿ ಈಗ ನಾನು ಬಂದೆ, ಫಸ್ಟ್ ನಿಮ್ಮ ಹೆಸರು ಹೇಳ್ಬಿಡಿ.
ಹಾಂ ಅಣ್ಣ. ಅಣ್ಣ, ನನ್ನ ಹೆಸರು ನಿಂಗರಾಜ್ ಅಂತಣ್ಣ.
ನಿಂಗರಾಜ್ ಅಂತ.
ಹಾಂ, ನನಗೇನು ಆಸೆ ಅಂದ್ರಣ್ಣ, ಹೋರಿ ಹಬ್ಬ ರೈತರ ಹಬ್ಬ ಅಣ್ಣ ಇದು. ಹೋರಿ ಹಬ್ಬ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದು ನಮ್ದು ಒಂದು ಆಸೆ ಐತಣ್ಣ. ಈ ಹೋರಿ ಹೆಂಗೈತೆ ಅಂದ್ರಣ್ಣ, ಹೈಟು ಜಾಸ್ತಿ, ಸ್ಪೀಡು ಜಾಸ್ತಿ ಅಣ್ಣ. ಇವಾಗ ನಾನು ಆಟೋ ಬರೋಷ್ಟು ನಾಲ್ಕು ಜನ ಮಾತಾಡ್ತಿದ್ರು. ಈ ಹೋರಿಯದ ಡೋರ್ ಹಾಕಿದ ಮೇಲೆ ಸಾವಿರ ಜನ ಮಾತಾಡಕತ್ತಾರಣ್ಣ. ಅಲ್ಲಿ ಆಟೋ ನಂದು ಬರ್ತೈತೆ ಅಂದ್ರೆ, ಏ ಲಕ್ಷ್ಮಣನ ಆಟೋ ಬರ್ತೈತೆ ನೋಡಲ್ಲಿ ಅಂತ ಅಷ್ಟು ಹೆಸರು ಮಾಡಿಕೊಟ್ಟೈತಣ್ಣ ನನಗೆ.
ಹ್ಮ್ ಹ್ಮ್ ಹೆಸರು ಮಾಡ್ಕೊಟ್ಟಿದೆ.
ಹಾಂ
ಈಗ ನಾನು ಅದನ್ನೇ ಕೇಳೋಣ ಅಂತ, ಆಟೋ ಓಡಿಸ್ತಿದ್ದೀರಾ, ನನ್ನ ಜೊತೆ ಬಂದವರು ಹೇಳಿದ್ರು, ಅಣ್ಣ ಹಬ್ಬಗಳಲ್ಲಿ ಈ ಆಟೋದು ಕೆಲಸ ಏನು ಅಂತ ಅಂದ್ರೆ ನಮ್ ಜೊತೆ ಇರೋದು ಅಂತ.
ಹಾಂ ಹಾಂ ಹೌದು ಹಾಂ.
ಏ ಯಾಕೆ ಅಂತ, ಏಕೆಂದ್ರೆ ನನ್ನ ದುಡಿಮೆನು ಬಿಟ್ಟು ನಾನು ಹೋಗ್ತಿದ್ದೀನಿ, ಅಷ್ಟು ಅಭಿಮಾನ ಯಾಕೆ ಅಂತ ಎತ್ತಿನ ಮೇಲೆ
ಅಂದ್ರಣ್ಣ ಈ ಹೋರಿ ಮೇಲೆ ಅಷ್ಟು ಹುಚ್ಚ ಅಭಿಮಾನ ಅಣ್ಣ. ಯಾಕಂದ್ರೆ ಇವತ್ತು ನನ್ನ ಎರಡು ಸಾವಿರ ರೂಪಾಯಿ ಬಾಡಿಗೆ ಐತಂದ್ರೆ ನಾನು ಅದು ಲೆಕ್ಕಕ್ಕಿಲ್ಲ ನನಗೆ. ನನಗೆ ಹೋರಿ ಮುಖ್ಯ, ನನ್ನ ಹುಡುಗರು ಮುಖ್ಯ. ಒಟ್ಟು ಏನಪ್ಪ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹುಡುಗರು ಖುಷಿ ಪಡೋದ ನನಗೆ ಬೇಕಾಗಿರೋದಣ್ಣ.
ಬೇಕಾಗಿರೋದು.
ಹಾಂ, ಈ ಥರ
ಇನ್ನು ಎಷ್ಟು ವರ್ಷ ಬ್ರದರ್ ಇದು?
ಏನ
ಈ ತೇರ್ನ ಎಷ್ಟು ವರ್ಷ ಎಳಿಬೇಕು ಅಂತಿದ್ದೀರಾ?
ಅಣ್ಣ? ಇದು ತೇರು ತುಂಬ ವರ್ಷ ಎಳಿಬೇಕಂತಣ್ಣ. ನಮ್ಮ ಲಕ್ಷ್ಮೇಶ್ವರನ ಆಲ್ರೆಡಿ ಒಂದು ಐವತ್ತು ಪರ್ಸೆಂಟ್ ತಿರುಗಿ ನೋಡಂಗೆ ಮಾಡೈತಣ್ಣ. ಇನ್ನೂ ಒಂದು ನೂರು ಪರ್ಸೆಂಟ್ ಆಗ್ಬೇಕನ್ನೋದು ನನಗೆ ಆಸೆ.
ಆಸೆ ಇದೆ, ಮಾಡುತ್ತೆ ಅನ್ನೋ ಒಂದು ಇದಿದೆ, ಮಾಡೇ ಮಾಡುತ್ತೆ.
ಹಾಂ, ಮಾಡ್ತದಣ್ಣ, ನನಗೆ ಗ್ಯಾರಂಟಿ ಐತಿ.
ಬ್ರದರ್ ನಿಮ್ಮ ಹೆಸರು?
ಅಣ್ಣ ನಮ್ಮ ಹೆಸರು ಮಂಜುನಾಥ್ ಅಂತ.
ಮಂಜುನಾಥ್ ಅಂತ. ಯಾಕೆ ಬಂದಿದ್ದೀರಾ ಬ್ರದರ್ ಇವತ್ತು?
ಹೋರಿ ಅಭಿಮಾನ ಅಣ್ಣ. ನಮ್ದು ಪ್ರಾಪರ್ ಈ ಊರಲ್ಲ ಅಣ್ಣ, ನಮ್ದು ಕಾಲೇಜಿದ್ದ ಪರಿಚಯ, ಫ್ರೆಂಡ್ಶಿಪ್ ಬೆಳೀತು.
ಹ್ಮ್ ಹ್ಮ್
ಹಂಗ ನಮಗೂ ಹೋರಿ ಹುಚ್ಚನ ಐತೆ ಅಣ್ಣ. ನಮ್ದು ಇಲ್ಲಿದ್ದ ನಮ್ಮ ಈ ಲಕ್ಷ್ಮೇಶ್ವರದಿಂದ ಎಂಟು ಕಿಲೋಮೀಟರ್ ಹಳ್ಳಿ ಅಣ್ಣ, ಬಟ್ಟೂರ್ ಅಂತ. ನಮ್ಮೂರ್ಲಿ ಇಲ್ಲಿ ಲಕ್ಷ್ಮೇಶ್ವರದಿಂದ ಎಂಟು ಕಿಲೋಮೀಟರ್ ಅಣ್ಣ ಊರು, ಬಟ್ಟೂರ್ ಅಂತ ಹಳ್ಳಿ ನಮ್ದು. ನಮ್ಮ ನನ್ನ ಥರನ ಸುತ್ತಮುತ್ತ ಹಳ್ಳಿಯವ್ರಿಗೆ ಭಾಳ ಆಸೆ ಅಣ್ಣ ಹೋರಿ ಮ್ಯಾಗ. ಅದು ನಮ್ಮ ಅವ್ರಿಗೆ ನಮ್ಗೆ ಕಟ್ಟಕ್ಕಾಗಲ್ಲ ಅಂತ ಇಟ್ಕೊಳ್ಳೋಣ. ಈಗ ಇವ್ರು ನಮ್ಮ ಹುಡುಗರು ಕಟ್ಟಿದಾರೆ ಅಂದ್ರೆ ನಾವು ಬೆಳೆಸ್ಬೇಕಣ್ಣ ಅದನ್ನ. ಅದೇ ತರ ಅವ್ರಿಗೆ ಸಪೋರ್ಟ್ ಆಗಿ ನಮ್ಮ ಅಣ್ಣಾರಿಗೆಲ್ಲ ಹೇಳಿ ಹೋರಿ ಕಟ್ಟದ ಅಂತೇಳಿ. ಇದು ನಮ್ಮ ಕಣ್ ಮುಂದೆ ಇತ್ತಣ್ಣ. ಈಗ ಒಂದ್ ಎರಡು ವರ್ಷ ಮೂರು ವರ್ಷದಿಂದ ನಾವು ನಮ್ಮ ಕಣ್ ಮುಂದೆ ನೋಡತ್ತೀವಿ, ಆದ್ರೆ ಬೇರೆಯವ್ರ ಕಡೆ ಐತಣ್ಣ. ಆದ್ರೆ ಕಟ್ಟಿದ್ರೆ ನಮ್ಮ ಮನ್ಯಾಗ ಕಟ್ಬೇಕಂತೇಳಿ ನಾವು ಅಣ್ಣ ತಮ್ಮ ಇದ್ದಂಗೆ ಅದೀವಿ, ಒಂದೇ ಮನೆಯವ್ರ ತರನ ಅದೇವಣ್ಣ. ನಾವು ಕಟ್ಟಿದ್ರೆ ಇದ ಹೋರಿನ ಕಟ್ಬೇಕಂತ ನಮ್ಮ ಅಣ್ಣಾರಿಗೆಲ್ಲ ಹೇಳಿ ಅವ್ರಿಗೆ ಹೂ ಅನಿಸಿ ಕಷ್ಟಪಟ್ಟು ಹೋರಿ ತಂದು ಕಟ್ಟಿವಣ್ಣ. ಅದನ್ನ ಬೆಳ್ಸಾಕತ್ತೀವಣ್ಣ. ಈಗ ಒಂದ ಹಬ್ಬದಾಗ ಸದ್ದು ಮಾಡೈತಣ್ಣ, ಅರ್ಧಕ್ಕರ್ಧ ಜನ ತಿರುಗಿ ನೋಡಂಗ್ ಮಾಡೈತಣ್ಣ. ನಮ್ಗೆ ಪ್ರೈಸ್ ಹೊಡೆಯಬೇಕನ್ನಂಗಿಲ್ಲ. ಈಗ ಹೆಸರು ಬಂತಂದ್ರಣ್ಣ ಸದ್ಯ ಮಟ್ಟಿಗೆ ಬಟ್ ಲಕ್ಷ್ಮೇಶ್ವರ ಲಕ್ಷ್ಮಣ ಬಂದೈತೆ ಅಂದ್ರೆ ಈಗ ನಾವೆಲ್ಲರ ಬಾಜು ಊರಾಗ ಹೋದ್ವಿ ಅಂದ್ರ ಅಣ್ಣ ಲಕ್ಷ್ಮೇಶ್ವರ ಲಕ್ಷ್ಮಣ ಯಾವ್ರಪ್ಪ ಅಂದ್ರೆ ನಾವು ಪ್ರಾಪರ್ ಹಳ್ಳಿ ಹೆಸರು ಹೇಳಲ್ಲ ಅಣ್ಣ. ಈಗ ಬೇರೆ ಡಿಸ್ಟಿಕ್ಕಿಗೆ ತಾಲೂಕಿಗೆ ಹೋದ್ವಿ ಅಂದ್ರೆ ಲಕ್ಷ್ಮೇಶ್ವರ ಅಂತ ಹೇಳ್ತೀವಿ. ಲಕ್ಷ್ಮೇಶ್ವರ ಲಕ್ಷ್ಮಣ ಹೋರಿ ಐತೆ ನಮ್ಮದಪ್ಪ ಅನ್ನಂಗ ಒಟ್ಟು ಅಲ್ಲಿ ಗುರ್ತುಸ್ಕೋಬೇಕಣ್ಣ. ಬೇರೆ ತಾಲೂಕ್ ಒಳಗ, ಜಿಲ್ಲಾ ಒಳಗ, ಒಟ್ಟು ಬೇರೆ ಸ್ಥಳದೊಳಗ ನಾವು ಗುರ್ತುಸ್ಕೊಳಕತ್ತೀವಣ್ಣ. ಅದಕ್ಕೆ ನಾವು ಗುರ್ತುಸ್ಕೊಳಕಂದ್ರ ನಮ್ಮ ಊರ ಕಾರಣ. ಅದಕ್ಕೆ ಬೆಳ್ಯಾಕತೈತಿ ಅಣ್ಣ. ಇದ್ರ ಹಿಂದೆ ನಾವು ಬೆಳ್ಯಾಕತ್ತೀವಿ. ಬಟ್ ಅದು ನಮ್ಗೆ ನಮ್ಗೆ ಯಾವಾಗ ಎಲ್ಲಿವರೆಗೂ ಬೆಳೆಸ್ತೈತಿ ನಾವು ಅದ್ರ ಹಿಂದೆ ಇರ್ತೀವಣ್ಣ. ನಾವು ಬೆಳಿತೀವಿ, ಅದನ್ನ ಬೆಳೆಸ್ತೀವಿ. ಅದ್ರ ಪ್ರೀತಿ ಅಭಿಮಾನಕ್ಕಾಗಿ ಅದ್ರ ಜೊತೆಗೆ ಇರ್ತೀವಿ.
ಜೊತೆಗೆ ಇರ್ತೀರ. ಬ್ರದರ್ ನಿಮ್ಮ ಹೆಸರು?
ಮಂಜುನಾಥ್ ಮಳಗುಂದ್ ಅಂತ.
ಮಂಜುನಾಥ್ ಮುಳಗುಂದಿ. ಈಗ ಅವ್ರೆಲ್ಲ ಹೇಳಿದ್ರು ಬ್ರದರ್, ಈಗ ನೀವು ಹೇಳ್ಬೇಕು, ಕ್ಲೀನಾಗಿ ಹೇಳ್ಬೇಕು. ನಾನು ಈಗ ನೀವು ಹೇಳಿದ್ರೆ ಅದನ್ನ ಇನ್ಸ್ಟಾಗ್ರಾಮ್ ಕ್ಲಿಪ್ಗೆ ಹಾಕ್ತೀನಿ. ಯಾಕೆಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಸಾವಿರದಲ್ಲಿ ಓಡುತ್ತೆ ವಿಡಿಯೋಸ್, ಇನ್ಸ್ಟಾಗ್ರಾಮ್ ಅಲ್ಲಿ ಲಕ್ಷದಲ್ಲಿ ಓಡುತ್ತೆ ವಿಡಿಯೋಸ್. ಈಗ ನೀವು ಹೇಳೋ ಪಾಯಿಂಟು ಹಂಗ್ ಓಡ್ಬೇಕು ಅನ್ನೋದು ನನ್ನ ಉದ್ದೇಶ. ನಾನು ಹಿಂದಿದ್ದೀನಿ, ಲಕ್ಷ್ಮಣನ್ ಹಿಂದಿದ್ದೀನಿ, ಯಾಕಿದ್ದೀನಿ, ನೀನು ಲಕ್ಷ್ಮಣನಿಂದ ಬಾ, ಯಾಕೆ ಬಾ, ಇದು ಪಾಯಿಂಟ್ ನಿಮ್ಗೆ ಅರ್ಥ ಆಯ್ತು ಅನ್ಸುತ್ತೆ ಪಾಯಿಂಟ್. ಆ ಪಾಯಿಂಟಿಗೆ ನಾನು ಉತ್ತರ ಸಿಗ್ಬೋದಾ?
ಯಾಕಂದ್ರಣ್ಣ ಇದು ನಾವು ಎಲ್ಲೆಲ್ಲೋ ಬರೀ ಮೊಬೈಲ್ನ್ಯಾಗ ನೋಡೋದಾಗಿತ್ತಣ್ಣ. ಹೋರಿದು ಹೋರಿ ಹಬ್ಬ ಒಂದು ವರ್ಷದಿಂದ ಎರಡು ವರ್ಷದಿಂದ ಬರೀ ಮೊಬೈಲ್ನ್ಯಾಗ ನೋಡ್ಕೊಂತ ಹೋಗೋದಾಗಿತ್ತು. ಈಗ ಇತ್ತೀಚಾಗ ಒಂದು ನಾಲ್ಕೈದು ತಿಂಗಳಿಂದ ನಮ್ಮ ಊರಾಗ ಒಂದು ಹೋರಿ ಬ್ರ್ಯಾಂಡ್ ಮಾಡಾಕತ್ರ.
ಲಕ್ಷ್ಮೇಶ್ವರ ಲಕ್ಷ್ಮಣ ಅಂತಂದು ಒಂದು ಹೋರಿ ಬ್ರ್ಯಾಂಡ್ ಮಾಡಾಕತ್ತಾರ, ನಮಗೆ ಭಾಳ ಖುಷಿ ಆಯ್ತಣ್ಣ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಹೆಚ್ಚಿನ ಪ್ರಮಾಣವಾಗಿ ಬೆಳೀಲಿ ಅನ್ನೋ ಉದ್ದೇಶಕ್ಕೆ ನಾವೆಲ್ಲರೂ ಇನ್ನೂ ಹೆಚ್ಚಿನ ಪ್ರಮಾಣವಾಗಿ ಅವ್ರಿಗೆ ಸಾಥ್ ಕೊಡ್ತೀವಿ ಅಂತ ಹೇಳಕತ್ತೀವಿ.
ಇಷ್ಟಪಡ್ತೀರಾ, ಆ ಉದ್ದೇಶಕ್ಕಾದ್ರೂ ಇದ್ದೀರಾ ಅಂತ.
ಹಾಂ, ಆ ಉದ್ದೇಶಕ್ಕಾದ್ರೆ ನಾವು ಯಾವಾಗಲಾದ್ರೂ ಅವರಿಂದ ನಾವು ಅಭಿಮಾನಿಗಳಾಗಿ ಸಾಥ್ ಕೊಡ್ತಾ ಇರ್ತೀವಿ ಅಣ್ಣ.
ಇನ್ನು ಎಷ್ಟು ವರ್ಷ ಪಯಣ ಬೆಳೆಸ್ಬೋದು ಬ್ರದರ್? ಇದು
ಅವರು ಎಲ್ಲಿ ಮಟ್ಟ ಅವರು ಸಾಥ್ ಇದು ಹೋರಿ ಬೆಳೆಸ್ತಾರ, ನಾವು ಅಲ್ಲಿ ಮಟ್ಟನೂ ಸಾಥ್ ಕೊಡ್ತೀವಿ ಅಣ್ಣ ಅವ್ರಿಗೆ.
ಕೊಟ್ಟೆ ಕೊಡ್ತೀರಾ ಖಂಡಿತ.
ಹೌದು ಹೌದು,
ಇಷ್ಟು ಸಾಥ್ ಇದ್ರೆ ಸಾಕು ಸರ್. ಒಂದು ಹೋರಿ ಬೆಳಿಬೇಕು ಅಂದ್ರೆ ಆ ಊರ್ನವ್ರು ಅದಕ್ಕೆ ಸಪೋರ್ಟ್ ಮಾಡಿದಾಗ ಅದು ಬೆಳೆದೇ ಬೆಳೆಯುತ್ತೆ.
ಇಲ್ಲ ನಾವು ಯಾವಾಗಲೂ ಸಿದ್ಧವಾಗಿರ್ತೀವಿ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನೋ ಹೇಳಿದ್ರು ನಾವು ಅದ್ರ ಪ್ರಕಾರವಾಗಿ ನಾವು ಅದರಿಂದ ಬೆನ್ನತ್ತಾಗಿ ಅಭಿಮಾನಿಗಳಾಗಿ ಇರ್ತೀವಿ.
ಈಗ ಅವ್ರ ಬಗ್ಗೆ ಹೇಳಿದ್ರಿ ಬ್ರದರ್, ಹೋರಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಪರ್ಸನಲ್ ಆಗಿ? ಈಗ ಏನ್ ಅನ್ಕೊಂಡ್ರೆ ಅಂದ್ರೆ ನಾವಿಬ್ರೇ ಇದೀವಿ ಅಂತ ಅನ್ಕೊಳ್ಳಿ, ನಾನೇನೋ ಒಂದು ಇಂಟರ್ವ್ಯೂ ನಾನು ಅದನ್ನು ಮಾಡ್ತಿಲ್ಲ ಅಂತ ಅನ್ಕೊಳ್ಳಿ, ನಾನು ಕೇಳ್ತೀನಿ ಅಣ್ಣ ಹೆಂಗಣ್ಣ ಲಕ್ಷ್ಮಣ ಅಂತ ಕೇಳಿದಾಗ ಹೆಂಗ್ ಏನ್ ಹೇಳ್ತೀರಾ?
ಇನ್ನೊಂದು ಅಣ್ಣ, ಹೋರಿ ಬಗ್ಗೆ ನಮ್ಗೆ ಕ್ರೇಜ್ ಇದ್ದಿದ್ದಿಲ್ಲ ಅಣ್ಣ.
ಹ್ಮ್ ಹ್ಮ್
ಹೋರಿ ಬಗ್ಗೆ ಕ್ರೇಜ್ ಇದ್ದಿಲ್ಲ. ಲಕ್ಷ್ಮಣ ಲಕ್ಷ್ಮೇಶ್ವರ ಲಕ್ಷ್ಮಣ ಬಂದಾಗ ಅದ್ರ ಹೋರಿದು ಹೆಂಗೆ ಅದು ಆ್ಯಕ್ಷನ್ ಮಾಡಾಕತ್ತ, ಹೋರಿ ಅದು ಹಬ್ಬದಾಗ ಏನು ಮಾಡಾಕತ್ತ, ಅದರಿಂದ ನಾವು ಅದ್ರ ಫಾಲೋವರ್ಸ್ ಆಗಿ ಅದ್ರ ಅಭಿಮಾನಿಗಳಾದವು ಅಣ್ಣ. ಅದೇ ಒಂದು ಕ್ರೇಜ್, ಅದೇ ಹೆಚ್ಚಿನ ಒಂದು ಕ್ರೇಜ್ ಆಯ್ತು.
ಈಗ ಹೆಂಗಿದೆ ಬ್ರದರ್? ಈಗ ಹೋರಿ ಒಂಥರ ಕಾನ್ಸೆಪ್ಟೇ ಬೇಡ ಅನ್ಕೊಂಡು ಅಥವಾ ಇಂಟ್ರೆಸ್ಟ್ ಇಲ್ಲ ಅನ್ಕೊಂಡವ್ರು ಈಗ ಹೇಗ್ ಅನಿಸ್ತಿದೆ ಅಂತ?
ಹಾ, ಅದೇ ಅಣ್ಣ, ನಮ್ಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದಿದ್ದಿಲ್ಲಲ್ಲ, ಅದ್ರದ್ದು ಮಾಡೋದು ನೋಡಿ ಬ ಅತಿ ಹೆಚ್ಚಿಂದ ಇಂಟ್ರೆಸ್ಟ್ ಆಯ್ತಣ್ಣ ಮತ್ತೊಟ್ಟು.
ಇಂಟ್ರೆಸ್ಟ್ ಆಗ್ತದೆ.
ಹಾ, ಮತ್ತೆ ಇಲ್ಲಾರ್ದ್ರ ಅದ್ರ ಬಗ್ಗೆ ಎತ್ತಿನ ಬಗ್ಗೆ ಅಭಿಮಾನಿ ಇಲ್ಲಾರ್ದ್ರ ಸತಿ ಅದ್ರ ಬಗ್ಗೆ ಹೋರಿ ಹೋರಿ ನೋಡ್ಬೇಕಪ್ಪ, ಅದ್ರ ಬಗ್ಗೆ ಅದು ಹೊಣತಂದ್ರ ಬರೀ ಅದು ಅರ್ಧ ಊರು ಅದರಿಂದ ಬರೋ ಅಂತ ಲೆಕ್ಕಕ್ಕಾಗೈತಣ್ಣ ಈಗ.
ಆಗಿದೆ.
ಹೌದು, ಬರೀ ಒಂದು ಪೋಸ್ಟ್ ಮಾಡ್ತಾರ ಅವ್ರು, ನಾಳೆ ಈ ಕಡೆ ನಾವು ಊರಿಗೆ ಹೊಂಟಿವಿ ಅಂತಂದ್ರ ಒಂದು ಅರ್ಧ ಊರು ಹುಡುಗರು ಹೆಂಗ್ ಹುಡುಗರು ಅದರಿಂದ ತಯಾರಾಗಿರ್ತಾರ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಕ್ರೇಜ್ ಆಗೈತಿ ಈಗ ಅದು ಲಕ್ಷ್ಮೇಶ್ವರದಾಗ ಅಂದ್ರ ಅಷ್ಟು ಫೇಮಸ್ ಆಗೈತೆ ಅಣ್ಣ ಅದು.
ಈಗ ನೀವು ಹೋರಿ ಹಬ್ಬದಲ್ಲಿ ಲಕ್ಷ್ಮಣ ಅನ್ನೋನ್ ಈಗ ಹೆಜ್ಜೆ ಇಡ್ತಿದ್ದಾನೆ, ಹೆಜ್ಜೆ ಇಡ್ತಿದ್ದಾನಲ್ವಾ?
ಹ್ಮ್
ಆ ಹೋರಿ ಹಬ್ಬ ಅನ್ನೋದು ಏನಕ್ಕೆ ಬೇಕು ಬ್ರದರ್ ಹೇಳ್ತೀರಾ?
ಹೋರಿ ಹಬ್ಬ ಅಂದ್ರ ಈಗ ಎಷ್ಟೋ ನೀವು ಸುಮಾರು ಜಾಲತಾಣದಾಗ ನೋಡಾಕತ್ರಿ, ಗೋ ಹತ್ಯೆ ಭಾಳ ಮಾಡಾಕತ್ತಾರ.
ಹೌದೌದು ಹೌದು.
ಗೋ ಹತ್ಯೆ ಅವೆಲ್ಲ ನಿಲ್ಬೇಕಂದ್ರೆ ಇವೆಲ್ಲ ಬೆಳಿಬೇಕಣ್ಣ.
ಹ್ಮ್ ಹ್ಮ್
ಬೆಳೆದಾಗಲೇ ಎಷ್ಟೋ ಸ್ಟ್ರಾಂಗ್ ಐತಂದಾಗ ಅವು ಗೋ ಹತ್ಯೆ ಬಂದ್ ಆಕತ್ತಣ್ಣ.
ಹೌದೌದು.
ಆ ಉದ್ದೇಶಕ್ಕೆ ಇದನ್ನ ಬೆಳೆಸ್ಬೇಕು ಅಂತ ವಿಚಾರ ಎಲ್ಲ ಹುಡುಗರಿಗೂ ಬಂದೈತಣ್ಣ.
ಹ್ಮ್
ಈಗ ನೀವ ನೋಡಾತ್ರಿ, ಇಷ್ಟೆಲ್ಲ ಯುವಕರು ಬಂದಾರ, ಅದ್ರದ್ದು ಅಭಿಮಾನ ಎಷ್ಟೈತಣ್ಣ ನಿಮ್ಗೆ.
ಹೌದೌದೌದು. ಅದನ್ನೇ ನಾನು ಅದಕ್ಕೆ ಒಂದ್ ಮೂರ್ನಾಲ್ಕು ಸಲ ಹೇಳಿದೆ ನಾನು ಅದನ್ನ ಪರ್ಟಿಕ್ಯುಲರ್ ಆಗಿ.
ಯಾಕಂದ್ರ ಅದು ಫಸ್ಟ್ ನಮ್ಗೆ ಗೋ ಹತ್ಯೆ ಬಂದ ಆತಂದ್ರ ಇನ್ನೂ ಕ್ರೇಜ್ ಜಾಸ್ತಿ ಆಗ್ತೈತನ್ನ ಉದ್ದೇಶನ.
ಹೌದೌದು, ಕರೆಕ್ಟಾಗಿ ಒಂದು ಪಾಯಿಂಟ್ ಹೇಳಿದ್ರಿ ಬ್ರದರ್, ತುಂಬಾ ಖುಷಿ ಆಯ್ತು. ಹೇಳಿ ಬ್ರದರ್, ಅಜಯ್ ಅಜಯ್ನ ಜೊತೆನೆ ನಿಂತಿದೆ ಈಗ. ಹೆಂಗೆ ಅಂದ್ರೆ ನಾನು ಹೇಳಿದ್ ನಿಮ್ಗೆ ಅರ್ಥ ಆಯ್ತು ಅನ್ಸುತ್ತೆ.
ಹಾಂ
ಏಕೆಂದ್ರೆ ಅವನೀಗ ಸೋಲನ್ ಕಾಣದೇ ಇರೋನು, ಒಂದು ಹಬ್ಬ ಮಾಡಿದೆ ಈಗ ಆ ಥರ ಅನ್ಕೊಂಡಾಗ ಯಾಕೆ ಅದ್ರಿಂದ ಇದ್ದೀರಾ ಅಂತ.
ಏನ್ ನಮ್ಗದ ಹೋರಿ ಬಗ್ಗೆ ಭಾಳ ಇದು ಇತ್ತಣ್ಣ ಅಭಿಮಾನ.
ಹ್ಮ್
ಹಂಗಾಗಿ ನಾವು ಎಲ್ಲಿ ಅಂದ್ರೆ ಅಲ್ಲೇ ನಮ್ಮ ಏರಿಯಾ ಕಡೆ ಅಷ್ಟು ನಿಂತಿರ್ತಿದ್ವು ಅಣ್ಣ ಹುಡ್ರ. ಆವಾಗ ಏನು ನಮ್ಮ ನನಗೆ ಅವ್ ನಮ್ಮ ದೋಸ್ತಗೆ
ಇವರೆಲ್ಲರೂ ಹುಡುಗ್ರು ಬಿಡ್ತಿದ್ದಿಲ್ಲ ಅಣ್ಣ. ಏ ತಂದ್ರೆ ಅದ ಹೋರಿ ತರನ, ತಂದ್ರೆ ಅದ ಹೋರಿ ತರನ ಅಂದ್ರಣ್ಣ. ನನ್ನ ಕಡೆ ಭಾಳ ಜನರ ನಂಬರ್ ಇದ್ದವಣ್ಣ. ತಮಿಳ್ನಾಡಿಂದ ಅಲ್ಲೆಲ್ಲ ಹೋರಿ ಫೋಟೋ ಬರ್ತಿದ್ವಣ್ಣ. ನಮಗೂ ಏನೋ ಇದು ನೋಡಿದ್ದ ಐತಿ, ಎಲ್ಲ ಐತಿ, ತರೋಣ ಅಂತಂದು ತಂಬಂದ್ವಣ್ಣ ಹೋಗಿ.
ಹ್ಮ್
ಅಮೌಂಟ್ ಒಳಗೆ ಅದೇನು ನಮ್ಗೆ ಜಾಸ್ತಿನ ಅನ್ನಿಸ್ತಣ, ಆದ್ರೆ ನೋಡೋಂತು ಅಂತಂದು ತಂಬಂದ್ವಣ್ಣ.
ಹ್ಮ್ ಹ್ಮ್
ಅದೇನು ನಮ್ಮ ರೊಕ್ಕದ ಲೆಕ್ಕನ ಹತ್ಲಿಲ್ಲ ಅಣ್ಣ ನಮ್ಗೆ. ಆ ಥರ ಹಬ್ಬ ಮಾಡ್ತಾಣ ಅದು ಒಂದೇ ಹಬ್ಬಕ್ಕನ.
ಹ್ಮ್ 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 ಬ್ರದರ್, ಈಗ ಇದಕ್ಕೆ ನೀವು ಹೇಳಿ, ಆ ನಾಳೆ ನಾನೇ ಬಂದ್ಬಿಟ್ಟು, ಯಾಕೆಂದ್ರೆ ಒಂದು ಹೋರಿ ಬೆಳೀತಿದೆ ಅಂತ ಅಂದಾಗ ತುಂಬಾ ಜನ ಅದನ್ನ ಪ್ರೀತಿಸೋರು ಇರ್ತಾರೆ, ದ್ವೇಷದವರು ಇರ್ತಾರೆ, ನಾನು ಇರಲ್ಲ ಅಂತ ಹೇಳ್ತಿಲ್ಲ. ಎಷ್ಟೋ ಜನ ಅಂತ ಹೋರಿ ನನ್ನ ಮನೇಲಿ ಇರ್ಲಿ ಅಂತಾನು ಬಯಸ್ತಿರ್ತಾರೆ, ಓಕೆನಾ? ನಾನು ನಾಳೆ ಬಂದ್ಬಿಟ್ಟು ಕರ್ನಾಟಕದಲ್ಲೇ ಆಗಿಲ್ಲ, ಯಾವ ಹೋರಿನೂ ಆಗಿಲ್ಲ ಇದುವರೆಗೂ, ಅಷ್ಟು ನಾನು ಕೊಟ್ಟು ತಗೊಳಕ್ ರೆಡಿ ಇದ್ದೀನಿ ಅಂತ ಅಂದಾಗ ಮನೆ ಬಿಡ್ಸಕ್ ರೆಡಿ ಇದ್ದೀರಾ? ಯತ್ನ ಬಿಡ್ಸಕ್ ರೆಡಿ ಇಲ್ಲ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅವ್ರು ಬೇಕಾದಷ್ಟು
ಏನಕ್ಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಯಾರೋ ಒಬ್ರು ವಿಡಿಯೋ ನೋಡ್ತಿರ್ತಾರೆ, ಅವ್ರ ಮನ್ಸಲ್ಲಿ ಬರುತ್ತೆ ನಮ್ಮ ಮನೇಲಿ ಬಂದ್ರೆ ಚೆನ್ನಾಗಿರುತ್ತೆ ಎತ್ತು, ಅವಾಗ ನಿಮ್ಮಿಂದ ಒಂದು ಉತ್ತರ ಹೋಗ್ಲಿ ಅನ್ನೋ ಒಂದು ಕಾರಣಕ್ಕೆ.
ಇಲ್ಲ ಅಣ್ಣ, ಹೋರಿ ಒಟ್ಟ ಕೊಡಲ್ಲ ಅಣ್ಣ, ಒಟ್ಟ ಕೊಡೋ ಮಾತೇ ಇಲ್ಲ ಅಣ್ಣ.
ಒಟ್ಟ ಕೊಡಲ್ಲ, ಹೋರಿ ಕೊಡೋದೇ ಇಲ್ಲ.
ಅದು ಇರೋ ಮಟ್ಟ ನಮ್ಮ ಕಡೆನೇ ಇಟ್ಕೋತೀವಿ ಅಣ್ಣ.
ಹಾ ಹಾ ಒಟ್ಟ ಕೊಡಲ್ಲ ಮನೆ ಬಿಡ್ಸಕ್.
ಇಲ್ಲ ಅಣ್ಣ, ಹೋರಿ ಒಟ್ಟ ಕೊಡಲ್ಲ.
ಓಕೆ ಬ್ರದರ್, ಏನು ನೋಡಿ,
ಹೆಸರು ಮಾಡ್ಬೇಕಂತ ತಂದೇವಣ್ಣ ಹೋರಿನ, ಕೊಡ್ಬೇಕನ್ನೋ ಯಾವ ಥರ ಇಂಟೆನ್ಷನ್ ಇಲ್ಲ ಅಣ್ಣ, ಇಲ್ಲ.
ಹಾ ಹಾ ಇಂಟೆನ್ಷನ್ ಇಲ್ಲ. ಹಾ, ಇದು ನಿಮ್ಮ ಅಪೇಕ್ಷೆ ಮೇರೆಗೆ ಇವತ್ತು ಬಂದು ಒಂದು ವಿಡಿಯೋನ ಮಾಡಿಕೊಟ್ಟಿದ್ದೀವಿ. ವಿಡಿಯೋ ಅಪ್ಲೋಡ್ ಆಗುತ್ತೆ, ಆದಷ್ಟು ಫುಲ್ ವಿಡಿಯೋ ನೋಡಿ. ಯಾವುದೋ ಒಂದು ಕ್ಲಿಪ್ ಹಾಕಿರ್ತೀವಿ ಇನ್ಸ್ಟಾಗ್ರಾಮ್ಗೆ, ಆ ಕ್ಲಿಪ್ಪನ್ನ ಆಧಾರದ ಮೇಲೆ ಹೋರಿನ ಡಿಸಿಷನ್ ಮಾಡ್ಕೋಬೇಡಿ. ಏಕೆಂದರೆ ಇಲ್ಲಿ ನಾನು ನೋಡಿದ್ದೀನಿ, ಸಿಟ್ಟನ್ನು ನೋಡಿದ್ದೀನಿ, ಪ್ರೀತಿನೂ ನೋಡಿದ್ದೀನಿ, ಅಭಿಮಾನ ನೋಡಿದ್ದೀನಿ. ಎಷ್ಟೋ ಜನ ಏನೋ ಒಂದು ಆಗಿದೆ ಆದ್ಮೇಲೆ ಮಾಡಿದ್ದಣ ಅಂತ ಅಂದ್ಬಿಟ್ಟು ಒಂದು ಹೋರಿ ಇಷ್ಟು ಜನ ಇವತ್ತು ಒಂದ್ ಹತ್ರ ಕೂಡ್ಸಿದೆ, ಒಂದು ಒಂದು ಅರ್ಧ ಊರನ್ನಂತೂ ಕೂಡ್ಸಿದೆ. ಅಷ್ಟು ಅಷ್ಟು ಅಭಿಮಾನ ಅದು ಕೊಡ್ತಿದೆ, ಅದಕ್ಕೆ ಇವರು ಅಭಿಮಾನಿ ಆಗಿದ್ದಾರೆ. ಹೋರಿ ಹಬ್ಬನ ಬೆಳೆಸ್ತಿ ಬೆಳೆಸಿ ಒಳ್ಳೆ ರೀತಿಯಿಂದ ಬೆಳೆಸಿ. ಆದಷ್ಟು ನೆಕ್ಸ್ಟು ಯಾವುದೇ ಅಖಾಡಕ್ಕೆ ಹಾಕಿದ್ರು ಲಕ್ಷ್ಮಣ ಅನ್ನೋ ಒಂದು ಹೆಸರು ನಿಮಗೂ ನಿಮ್ಮಿಂದಾನು ಬರಲಿ. ಏಕೆಂದ್ರೆ ಹಬ್ಬ ಅವ್ರ ನಿಯತ್ತಿಂದ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೀವು ಅವ್ರ ಕಡೆಯಿಂದ ಅವ್ರು ಕೊಡ್ತಾರೆ, ನಿಮ್ಮ ಕಡೆಯಿಂದ ಏನ್ ಸಾಧ್ಯ ಅದನ್ನ ಅವ್ರಿಗೆ ಕೊಡಿ. ಹೋರಿನ ಮೇಲಕ್ಕೆ ತಗೊಂಡೋಗಿ ಹೋರಿನ ಕೆಳಗಿಟ್ಬಿಟ್ಟು ಅದ್ರ ಮೇಲೆ ನೀವು ಕೂರಕ್ಕೆ ಹೋಗ್ಬೇಡಿ. ನಾನು ಕೇಳೋದಿಷ್ಟೇ, ಆದಷ್ಟು ಹೋರಿ ಹಬ್ಬನ ಬೆಳೆಸ್ಕೊಂತ ಹೋಗಿ. ಇವತ್ತು ಗದಗ ಜಿಲ್ಲೆಗೆ ಬಂದಿದೆ, ಆ ಗದಗ ಜಿಲ್ಲೆಯಲ್ಲಿ ಹಬ್ಬ ನಡಿಬೇಕು ಅನ್ನೋದು ನಮ್ಮ ಉದ್ದೇಶ. ಅದು ನಿಮ್ಮ ಕಡೆಯಿಂದ ನಡೆಸ್ಕೊಡಿ ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ಒಳ್ಳೆ ರೀತಿಯಿಂದ ನಡೆಸ್ಕೊಡಿ. ಯಾರ್ಯಾರು ಹೋರಿಗೆ ಮೆಸೇಜು ಅಥವಾ ನನಗೆ ಪರ್ಸ್ನಲ್ ಆಗಿ ಮೆಸೇಜ್ ಮಾಡಿದ್ದೀರಾ, ಕೆಲವೊಬ್ರು ಕಾಲ್ ಮಾಡಿದ್ದೀರಾ, ಕೆಲವೊಬ್ರು ಕಮೆಂಟ್ ಮಾಡಿದ್ದೀರಾ, ಪ್ರತಿಯೊಬ್ಬರಿಗೂ thank you. ಏಕೆಂದರೆ ಹೋರಿ ಕಡೆಯಿಂದ, ಹೋರಿ ಓನರ್ ಕಡೆಯಿಂದ ನಾನು ಕೇಳ್ಕೊತೀನಿ, ನೀವು ಎಲ್ಲೋ ಕಾರಣ ಆಗಿದ್ದೀರಾ ನಾವಿಲ್ಲಿ ಬಂದು ಇಂಟರ್ವ್ಯೂ ತೊಗೊಳೋಕೆ. ತುಂಬ ಚೆನ್ನಾಗಿ ಮಾತಾಡಿದ್ರಿ ಪ್ರತಿಯೊಬ್ಬರಿಗೂ. ಟೈಮು ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟಿದ್ರು, ಎಷ್ಟು ಕೊಡಬೇಕೋ ಅಷ್ಟು ಕೊಟ್ಟಿದ್ದೀನಿ. ಎಲ್ಲೋ ನಿಮಗೆ ಎಲ್ಲೋ ಮನಸ್ಸಲ್ಲಿ ಇಲ್ಲ ಇನ್ನೂ ಸ್ವಲ್ಪ ಮಾತಾಡಬೇಕಾಗಿತ್ತು ಅಂತ ಅನ್ಸಿದ್ರೆ ಟೈಮ್ ನಾವು ಕೊಟ್ಟಿಲ್ಲ ಅದಕ್ಕೆ ಅದಕ್ಕೆ ನಮ್ಮ ಕಡೆಯಿಂದ ಸಾರಿ ಇರಲಿ. ಆದಷ್ಟು ಕೊಟ್ಟಿದ್ದೀನಿ, ಒಂದು ಮೂವತ್ತರಿಂದ ನಲವತ್ತು ಒಂದು ನಿಮಿಷದಲ್ಲಿ ಏನು ಕೊಡಬೇಕೋ ಪ್ರತಿಯೊಂದು ಕೊಟ್ಟಿದ್ದೀನಿ. ಕೇಳ್ಕೊಳೋದು ಒಂದೇ, ಪದೇ ಪದೇ ಯಾವುದೋ ಒಂದು ಕ್ಲಿಪ್ ನೋಡಿ ಹೋರಿ ಹೇಗಿದೆ ಅಂತ ಡಿಸೈಡ್ ಮಾಡಬೇಡಿ. ಆದಷ್ಟು ಕಂಪ್ಲೀಟ್ ವಿಡಿಯೋ ನೋಡಿ. ವಿಡಿಯೋ ನೋಡಿದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you. ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ನಮ್ಮ ಕಡೆಯಿಂದ ತುಂಬ thank you. ಏಕೆಂದರೆ ನಿಮ್ಮ ಕೆಲಸಗಳು ಏನಿತ್ತೋ ಗೊತ್ತಿಲ್ಲ, ಅದನ್ನೆಲ್ಲ ಬಿಟ್ಟು ಇಲ್ಲಿ ಬಂದಿದ್ದೀರಾ, ನಮಗೆ ಅಂತ ಒಂದು ಟೈಮ್ ಕೊಟ್ಟಿದ್ದೀರಾ. ತುಂಬ thank you ಎಲ್ರಿಗೂ. ಹಾಂ.